ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೇವ್ರ ಮನೆಯಲ್ಲಿ ಯಾವ ಫೋಟೋಗಳನ್ನು ಇರಿಸಬೇಕು, ಯಾವ ಫೋಟೋಗಳನ್ನು ಇರಿಸಬಾರ್ದು, ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದನ್ನು ನೋಡೋಣ. ಯಾವಾಗಲೂ ದೇವ್ರ ಮನೆಯಲ್ಲಿ ಕೆಲವೊಂದು ಫೋಟೋಗಳಿದ್ದರೆ ತುಂಬಾ ಅದೃಷ್ಟ, ತುಂಬಾ ಒಳ್ಳೆಯದು, ಮುಟ್ಟಿದ್ದೆಲ್ಲ ಬಂಗಾರ ಅಂತಲೂ ಸಹ ಹೇಳ್ಬೋದು. ಅದರಲ್ಲಿ ಮೊದಲನೇದು ಲಕ್ಷ್ಮೀ ಹೃದಯ ವೆಂಕಟೇಶ್ವರ ಸ್ವಾಮಿ. ಅಂದರೆ ವೆಂಕಟೇಶ್ವರ ಸ್ವಾಮಿಯ ಹೃದಯ ಭಾಗದಲ್ಲಿ ಲಕ್ಷ್ಮೀ ಇರುವಂಥ ಒಂದು ಫೋಟೋ ಇರುವಂಥದ್ದು. ಹಾಗೆ ಶಿವ ಪರಿವಾರದ ಫೋಟೋ, ಅಂದರೆ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಅಥವಾ ಅರ್ಧನಾರೀಶ್ವರರ ಫೋಟೋ, ಇವುಗಳು ದೇವ್ರ ಮನೆಯಲ್ಲಿ ಇದ್ದರೆ ಒಳ್ಳೆಯದು. ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿಯ ಫೋಟೋ ಇದ್ದರೆ ತುಂಬ ಒಳ್ಳೆ ಫಲಗಳನ್ನು ಪಡ್ಕೋಬೋದು. ಅಷ್ಟಲಕ್ಷ್ಮಿಯರಲ್ಲಿ ಗಜಲಕ್ಷ್ಮಿಯ ಫೋಟೋ ದೇವ್ರ ಮನೆಯಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ಶ್ರೀಕೃಷ್ಣ, ರಾಧೆ, ಗೋವುಗಳ ಸಮೇತ ಇರುವಂಥ ಫೋಟೋ ಇದ್ದರೆ ತುಂಬಾ ಉತ್ತಮ. ಅಯ್ಯಪ್ಪ ಸ್ವಾಮಿ ಫೋಟೋವನ್ನು ನೀವು ಮನೆಯಲ್ಲಿ ಯಾರಾದರೂ ದೀಕ್ಷೆ ತಗೊಂಡಿದ್ದರೆ ಮಾತ್ರ ಆ ಸಮಯದಲ್ಲಿ ದೇವ್ರ ಮನೆಯಲ್ಲಿ ಇಟ್ಕೋಬೋದು. ದೀಕ್ಷೆ ಮುಗಿದ ನಂತರ ಅದನ್ನು ಯಾವುದಾದ್ರೂ ದೇವಸ್ಥಾನದಲ್ಲೋ ಮರದ ಕೆಳಗಡೆನೋ ಹೋಗಿ ಇಟ್ಟು ಬರಬೇಕು. ದೇವ್ರ ಮನೆಯಲ್ಲಿ ದೇವ್ರ ಫೋಟೋ ಇಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು. ಅಂದರೆ ಯಾವ ದಿಕ್ಕಿನಲ್ಲಿ ಯಾವ ದೇವರ ಫೋಟೋ ಇದ್ದರೆ ಒಳ್ಳೆಯದು ಅನ್ನೋದನ್ನು ತಿಳ್ಕೊಬೇಕು. ಶಿವ, ಪಾರ್ವತಿ, ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನರಸಿಂಹಸ್ವಾಮಿ ಅಥವಾ ಕೃಷ್ಣ, ರಾಧಾ ಇವುಗಳನ್ನು ಪ್ರಧಾನ ದೇವರುಗಳು ಅಂತ ಕರಿತೀವಿ. ಈ ಪ್ರಧಾನ ದೇವರುಗಳ ಫೋಟೋಗಳನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇಟ್ಕೋಬೇಕು ದೇವರ ಮನೆಯಲ್ಲಿ. ಇನ್ನು ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಆಂಜನೇಯ ಸ್ವಾಮಿ ಇವರುಗಳನ್ನು ಪರಿವಾರ ದೇವತೆಗಳು, ದೇವರುಗಳು ಅಂತ ಕರಿತೀವಿ. ಇವರನ್ನು ಉತ್ತರ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಟ್ಕೋಬೇಕು. ದತ್ತಾತ್ರೇಯ, ದಕ್ಷಿಣಾಮೂರ್ತಿ, ಶಿರಡಿ ಸಾಯಿಬಾಬಾ ಹೀಗೆ ಗುರುಸ್ವರೂಪದ ಒಂದು ಫೋಟೋಗಳನ್ನು ಉತ್ತರ ಅಥವಾ ದಕ್ಷಿಣದ ದಿಕ್ಕಿನಲ್ಲಿ ಇರಿಸ್ಕೋಬೇಕು. ಯಾವ ದೇವರ ಫೋಟೋ ಯಾವ ದಿಕ್ಕಿನಲ್ಲಿ ಇರಿಸ್ಕೊಂಡ್ರೆ ನಮ್ಮ ಅದೃಷ್ಟ ಬದಲಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅನ್ನೋದು ಸಹ ನಿರ್ಧಾರ ಆಗುತ್ತೆ. ಇನ್ನು ದೇವ್ರ ಮನೆಯಲ್ಲಿ ಒಂದರ ಪಕ್ಕ ಒಂದು, ಒಂದರ ಮುಂದೆ ಒಂದು ಅಂತ ತುಂಬ ಫೋಟೋಗಳನ್ನು ಇರಿಸ್ಕೋಬಾರ್ದು. ಒಂದೊಂದು ಫೋಟೋ ಮಧ್ಯೆ ಸ್ವಲ್ಪ ಜಾಗ ಇರೋ ರೀತಿ ಕಡಿಮೆ ಫೋಟೋಗಳಿದ್ದರೂ ಅದನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇರಿಸ್ಕೋಬೇಕು. ಪೂಜಾ ಕೋಣೆಯಲ್ಲಿ ಶನಿ, ರಾಹು, ಕೇತು ಈ ರೀತಿ ಗ್ರಹಗಳ ಫೋಟೋಗಳನ್ನು ಇರಿಸ್ಕೋಬಾರ್ದು. ಕಾಲಭೈರವನ ಫೋಟೋ ಅಥವಾ ಉಗ್ರ ದೇವರುಗಳ ಫೋಟೋನೂ ಸಹ ದೇವ್ರ ಮನೆಯಲ್ಲಿ ಇರಿಸ್ಕೋಬಾರ್ದು. ಯಾಕೆಂದರೆ ಈ ಫೋಟೋಗಳನ್ನು ದೇವ್ರ ಮನೆಯಲ್ಲಿ ಇರಿಸ್ಕೊಂಡ್ರೆ ದಿನಾಲೂ ಮಹಾ ನೈವೇದ್ಯವನ್ನು ಮಾಡಿ ಇಡಬೇಕು, ಮಹಾಪೂಜೆಯನ್ನು ನಿಯಮಬದ್ಧವಾಗಿ ಪೂಜೆಗಳನ್ನು ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಆ ದೇವರುಗಳ ಆಗ್ರಹಕ್ಕೆ ನಾವು ಗುರಿಯಾಗಬೇಕಾಗತ್ತೆ. ಹಾಗೆ ವ್ಯಾಪಾರ ಸ್ಥಳಗಳಲ್ಲೂ ಸಹ ಕೆಲವೊಂದು ಫೋಟೋಗಳನ್ನು ಇಟ್ಟರೆ ತುಂಬಾ ಅದೃಷ್ಟ ಅಂತ ಹೇಳ್ಬೋದು. ವೆಂಕಟೇಶ್ವರ ಸ್ವಾಮಿಯ ಸುತ್ತ ಅಷ್ಟಲಕ್ಷ್ಮಿಗಳ ಫೋಟೋ ಇರುವಂಥದ್ದನ್ನು ಇರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಷ್ಟಲಕ್ಷ್ಮಿ ಸಮೇತ ವೆಂಕಟೇಶ್ವರ ಸ್ವಾಮಿ ಫೋಟೋ ಇದ್ದರೆ ಅದು ಬಿಸ್ನೆಸ್ಸು ತುಂಬ ಚೆನ್ನಾಗಿ ಆಗೋದಕ್ಕೆ ತುಂಬಾ ಉತ್ತಮವಾಗಿ ಇರುತ್ತೆ. ಕಣ್ಣು ದೃಷ್ಟಿ ಗಣಪತಿ ಫೋಟೋನೂ ಸಹ ವ್ಯಾಪಾರ ಸ್ಥಳದಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಶಿವ ಕುಟುಂಬ, ಶಿವ ಪರಿವಾರದ ಫೋಟೋನೂ ಸಹ ವ್ಯಾಪಾರ ಸ್ಥಳದಲ್ಲಿ ಇರಿಸಿದ್ರೆ ತುಂಬಾ ಉತ್ತಮ.
ಲಕ್ಷ್ಮೀ ಕುಬೇರರ ಫೋಟೋನೂ ಸಹ ವ್ಯಾಪಾರ ಸ್ಥಳದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ದೇವ್ರ ಮನೆಯಲ್ಲಿ ಚಂದನವನ್ನು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ದೇವ್ರ ಮನೆಯ ಮೇಲ್ಭಾಗದಲ್ಲಿ ಯಾವುದೇ ಭಾರವಾದ ವಸ್ತುಗಳನ್ನು, ಭಾರವನ್ನು ಇರಿಸಬಾರ್ದು. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.